ಹೇಮರೆಡ್ಡರ ಸೊಸಿ ಗರ್ತಿ ಮಲ್ಲಮ್ಮ, ಪತಿ ಭಕ್ತಿ ಗಂಡನ ಹೆಸರಾದೋ ಭರ್ಮ. ಮೈದುನನ ಹೆಸರು ವೇಮಣ್ಣ ನಾಮ, ಸೂಳಿ ಮೋಹದಾಗ ಬಿದ್ದನ ವೇಮ, ಸೂಳಿ ಮೋಹದಾಗ ಬಿದ್ದನ ವೇಮ. ಚತರಂಜಿನಿ ಅಂತ ಸೂಳಿಯ ನಾಮ, ಬೆಳಿ ಬಂಗಾರ ಸುಲೆದಾದೋ ಸೂಳೆರ ಧರ್ಮ, ಬೆಳಿ ಬಂಗಾರ ಸುಲೆದಾದೋ ಸೂಳೆರ ಧರ್ಮ.
ಹವನಲ್ಲಿ ಸಾಕಷ್ಟು ಸೆಳೆದಾಳೋ ಭರ್ಮ, ಇನ್ನು ತೃಪ್ತಿ ಎಲ್ಲ ಮೊದಲೇ ಸೂಳೆಮ್ಮ. ಏ ಮನಗ ಹಂತಾಳ ಕೇಳು ಪ್ರಿಯ ತಾಮ, ಮಲ್ಲಮ್ಮಂದನ ತಗೊಂಡು ಬಾರೋ ಚಂದ್ರಾಮ, ಮಲ್ಲಮ್ಮಂದನ ತಗೊಂಡು ಬಾರೋ ಚಂದ್ರಾಮ. ಹಗಲಿರುಳು ಹನ್ನದೆ ಕೊಡತೀನಿ ಪ್ರೇಮ, ತೃಪ್ತಿ ಪಡಿಸುವೆ ನಿನ್ನಯ ಆತ್ಮ, ತೃಪ್ತಿ ಪಡಿಸುವೆ ನಿನ್ನಯ ಆತ್ಮ.
ಆ ತರತೀನಂತ ಮಾತು ಕೊಟ್ಟನ ವೇಮ, ಹತಿಗಿಗಿ ಅಂತನ ನಂದೊಂದು ಮಾತು ನಡೆಸಮ್ಮ. ಏನಾದ ಹೇಳ ನನ್ನ ಮೈದುನ ವೇಮ, ಮೈದುನ ಹಲಕಾಸ ತಿಳದೀನೋ ತಮ್ಮ, ಮೈದುನ ಹಲಕಾಸ ತಿಳದೀನೋ ತಮ್ಮ. ಮನಸ್ಸಿನ ಮಾತು ಬಿಚ್ಚಿ ಹೇಳೋ ನೀವಮ್ಮ, ಸಂಕೋಚ ನನ್ನಲ್ಲಿ ಯಾತರದೋ ತಮ್ಮ, ಸಂಕೋಚ ನನ್ನಲ್ಲಿ ಯಾತರದೋ ತಮ್ಮ.
ನನ್ನ ಸೂಳಿಗೆ ನಿನ್ನ ನತ್ತು ಬೇಕಮ್ಮ, ಚತುರಂಗಿಯ ನಿನ್ನ ನತ್ತು ಮ್ಯಾಲ ಪ್ರೇಮ. ಕುಡತೀನಿ ಕಾರಣೊಂದು ಮೈದುನ ವೇಮ, ಚಿತವಿಟ್ಟು ಕೇಳೋ ಜರ ಮಾತಿನ ಮರುಮ, ಚಿತವಿಟ್ಟು ಕೇಳೋ ಜರ ಮಾತಿನ ಮರುಮ. ಈ ನತ್ತು ಇಟ್ಟುಕೊಂಡು ನಿನ್ನ ಸೂಳೆಮ್ಮ, ದಿಗಂಬರಾಗಂತ ಹೇಳಬೇಕೋ ತಮ್ಮ, ದಿಗಂಬರಾಗಂತ ಹೇಳಬೇಕೋ ತಮ್ಮ.
ಆ ರಾತ್ರಿ ಮಂಚದ ಮ್ಯಾಲ ಮಲಗೋ ನೀವೇಮ, ಬತ್ತಲಾಗಿ ತಿರುಗಂತ ಹೇಳೋ ಸುಳ್ಯಮ್ಮ. ಅದರಂತೆ ಹೇಳ್ಯಾನ ಮೈದುನ ವೇಮ, ಬತಲೆ ಆಗದು ಅದು ಸೂಳೇರ ಧರ್ಮ, ಬತಲೆ ಆಗದು ಅದು ಸೂಳೇರ ಧರ್ಮ. ನನಗೇನು ಸಂಕೋಚಿಲ್ಲ ಈ ನಿನ್ನ ನೇಮ, ಬತಲಾಗಿ ಐದು ಸುತ್ತು ತಿರಿಗಳ ಸುಳೆಮ್ಮ, ಬತಲಾಗಿ ಐದು ಸುತ್ತು ತಿರಿಗಳ ಸುಳೆಮ್ಮ.
ದಿಗಂಬರಾಗಿದು ನೋಡ್ಯಾನ ವೇಮ, ಎಂಥವಲ ಸಹಿದು ಹಂಗದ ಮೈಮ. ವಾಂತಿ ವಾಂಕರಿ ಮಾಡ್ಕೊಂಡು ಹೊರ ಬಂದ ವೇಮ, ಸುಳಿ ಸಂಗ ಒಣ ಭ್ರಾಂತಿ ತಿಳ್ಕೊಂಡ ಮೈಮ, ಸುಳಿ ಸಂಗ ಒಣ ಭ್ರಾಂತಿ ತಿಳ್ಕೊಂಡ ಮೈಮ. ಆಧಾರ ಬಿಟ್ಟುಕೊಂಡು ಹಂದಿಲಿಂದ ವೇಮ, ಹತಿಗಿ ಪಾದಕ ಬಿದ್ದ ತಾಯಿ ಹಡೆದಮ್ಮ, ಹತಿಗಿ ಪಾದಕ ಬಿದ್ದ ತಾಯಿ ಹಡೆದಮ್ಮ.
ಆ ಮೈದುನಗ ಹಂತಾಳ ಹತಿಗಿ ಮಲ್ಲಮ್ಮ, ಬೆಂಕಿಗೆ ಸುಟ್ಟು ಬಂದು ಹಾಗಿದೋ ಮಹಾತ್ಮ.
ಉಂಡು ತಿಂದು ಸಿಂಗಾರ ಹಾಗಿ ಸುಳೆಮ್ಮ. ಮೂಗಿಗಿ ನತು ಹಿಟ್ಟಳ ಬಂದು ಹವಳ ಕರ್ಮ, ಮೂಗಿಗಿ ನತು ಹಿಟ್ಟಳ ಬಂದು ಹವಳ ಕರ್ಮ. ಮೈಯೆಲ್ಲ ಹುರುಪೆದ್ದು ಚೀರ್ಯಾಳ ಹೊಮ್ಮ, ತಿಳಿದುಕೊಂಡಳ ಸುಳಿ ಘರತಿಯ ಮಹಿಮಾ, ತಿಳಿದುಕೊಂಡಳ ಸುಳಿ ಘರತಿಯ ಮಹಿಮಾ.
ಮಲ್ಲಮ್ಮನ ಪಾದಕ ಬಿದ್ದಳ ಸೂಳೆಮ್ಮ, ನತ್ತು ಕೇಳಿದ ತಪ್ಪು ಕ್ಷಮಿಸಿ ಹಡೆದಮ್ಮ. ಆಶೀರ್ವಾದ ಮಾಡಿ ಎಬಿಸಳ ಮಲ್ಲಮ್ಮ, ಪ್ರಚ್ಛತ ಪಾದಾಗ ಬೆಂದಳ ಸೂಳೆಮ್ಮ, ಪ್ರಚ್ಛತ ಪಾದಾಗ ಬೆಂದಳ ಸೂಳೆಮ್ಮ. ಆಧಾರ ಬಿಟ್ಟು ನೆನಿತಳ ಪರಮಾತ್ಮ, ಸೂಳಿಗಿ ಹೋದಾರ ಮಾಡಿದಳ ಮಲ್ಲಮ್ಮ, ಸೂಳಿಗಿ ಹೋದಾರ ಮಾಡಿದಳ ಮಲ್ಲಮ್ಮ.
ಆ ಕುಂತೀರಿ ಬಂದು ಬಳಗ ತಿಳಿಯಾರಿ ಸೂಕ್ಷ್ಮ, ಹಾದ್ರದಾಗೇನಿಲ್ಲ ಹೊಣ ಭ್ರಮಿ ಸುಮ್ಮ. ಹೆಂಡತಿಗಿ ಉಡ್ಸಿ ತೊಡಸಿ ಖುಷಿ ಮಾಡ್ರಿ ಆತ್ಮ, ಅದು ನಿಮ್ಮ ಮನಿದಾದು ಹರಳಿದ ಕುಸುಮ, ಅದು ನಿಮ್ಮ ಮನಿದಾದು ಹರಳಿದ ಕುಸುಮ. ಮಂದಿ ಹೊಲದಾಗ ದುಡಿದರೆ ಹೈರಾಣ ಸುಮ್ಮ, ಮನಿ ಹೊಲ ಹಸನು ಮಾಡು ಬದುಕು ಸಂಭ್ರಮ, ಮನಿ ಹೊಲ ಹಸನು ಮಾಡು ಬದುಕು ಸಂಭ್ರಮ.
ದೇಶಕ್ಕೆ ಹೆಸರೈತೋ ನಿಡಗುಂದಿ ಗ್ರಾಮ, ಅಲ್ಲಿ ಜೋಲಮಸಾಲಿ ಸತ್ತುಳ್ಳ ಮಹಾತ್ಮ. ಬಸವಂತ ರೂಂಪಳ್ಳಿ ಬರೋದಂತ ಕಲಮ, ಹೊಸಗಾನ ಬರಿತಾನ ಹೊರಸಿಗಿ ಒಮ್ಮ, ಹೊಸಗಾನ ಬರಿತಾನ ಹೊರಸಿಗಿ ಒಮ್ಮ. ಹೆಸರೈತೋ ಕರ್ನಾಟಕ ತುಂಬ ಹೌರ ನಾಮ, ಜನ ಹೌರ ಮೇಲ ಪ್ರೀತಿ ಹಿಟ್ಟಾರ ಪ್ರೇಮ, ಜನ ಹೌರ ಮೇಲ ಪ್ರೀತಿ ಹಿಟ್ಟಾರ ಪ್ರೇಮ.